ಆ ಫ್ರೆಂಡ್ಸ್ ನಮಸ್ತೆ, ನಾನು ಮಲ್ಲಿಕ್. ಇವತ್ತು ನಮ್ಮ ಸಮ್ಮರ್ ಕ್ಯಾಂಪಲ್ಲಿ ಮಕ್ಕಳು ತುಂಬ ಡಿಫ್ರೆಂಟ್ ಒಂದು ವರ್ಕ್ ಮಾಡಿದ್ದಾರೆ ನೋಡಿ, ತುಂಬ ಖುಷಿ ಆಗತ್ತೆ. ಸೊ ಏನು ಮಾಡಿದಾರೆ ಅಂತ ನೋಡೋಣ. ಅದಕ್ಕಿಂತ ಮೊದಲು ಚಿಕ್ಕ ಚಿಕ್ಕ ಮಕ್ಕಳು ಏನೋ ತುಂಬ ಕ್ರಿಯೇಟ್ ಮಾಡಿದ್ದಾರೆ ಅಂತ ಅವ್ರದ್ದು ನೋಡೋಣ. ಅವ್ರದ್ದು ಆದಮೇಲೆ ದೊಡ್ಡ ಮಕ್ಕಳು ಏನೋ ಮಾತಾಡ್ತಾರಂತೆ. ಅವರು ಹೊಸದಾಗಿ ಒಂದು ಕ್ರಿಯೇಟ್ ಮಾಡಿದ್ದಾರೆ, ಯಾವ ಸಮ್ಮರ್ ಕ್ಯಾಂಪಲ್ಲೂ ಮಾಡಿಲ್ಲ, ಇಲ್ಲಿ ಫಸ್ಟ್ ಮಾಡಿವಿ ಅಂತ ಹೇಳ್ತಿದ್ದಾರೆ. ಸೊ ಅದು ನೋಡೋಣ ಅಂತ, ಯಾವ ರೀತಿ ಮಾಡಿದ್ದಾರೆ ಏನಂತ ನೋಡೋಣಂತೆ. Okay friends, ready? Hi ಗುರು, ಹೇಳಮ್ಮ, ಏನು ಮಾಡಿದೆಪ್ಪ?
ಕಲರ್ಸ್ ಮಾಡಿದ್ರು.
ಏನು ಕಲರ್ಸು?
ಸಣ್ಣ.
ಎಲ್ಲಿದೆಯೋ ನೀ ಸಣ್ಣ? ಬೆಳಕು ಬಿಡುತ್ತಾ? ಇಷ್ಟ ಆಯ್ತೇನೋ? ಯಾರಪ್ಪ ಹೇಳ್ಕೊಟ್ಟಿದ್ದು?
ನಾವು.
ಮಾಮ. ಮಾಮ ಹೆಸ್ರು ಗೊತ್ತಾ? ಗೊತ್ತಿಲ್ಲ, ನಾಳೆ ಕೇಳು. ನೂತನ್, ಏನು ಏನದು?
ಸಣ್ಣ.
ಸಣ್ಣ. ಯಾರು ಸಣ್ಣ?
ನನ್.
ನಿನ್ನ ಸಣ್ಣ ಚೆನ್ನಾಗೈತಾ? ಯಾರು ಹೇಳ್ಕೊಟ್ರ?
ಮ್ಯಾಮ್.
ಯಾವ ಮಾಮ? ಅದರ ಮಾಮ ಏನವ್ರ ಹೆಸರು?
ಶಾಂತು.
ಚಾಂದು ಮಾಮು. ಏನ್ ಮಾಮ?
ಶಾಂತು ಮ್ಯಾಮ್.
ಚಾಂದು ಮಾಮ. ಗೊತ್ತ ಅವ್ರ ಹೆಸರು? ಹ್ಞೂ, ಕೈ ತೆಗಿ, ಕೆಳಗಿಳಿಸು. ನೀನೇನು ಮಾಡಿದ್ದಮ್ಮ? ನೀನು ಸಣ್ಣ.
ಸನ್.
ಏನಮ್ಮ ಅದು ಕೈಯಲ್ಲಿರೋದೇನಮ್ಮ?
ಸಣ್ಣ. ಪುಕ್ಕ.
ನೀನು ಯಾವಾಗಲೂ ಒಂದು ಏನು ಹಿಡ್ಕಂತೀಯಲ್ಲವ?
ಸಣ್ಣ ಬುಕ್ಕ ಇಷ್ಟ ಅದಕ್ಕೆ.
ಪುಕ್ಕ ಇಷ್ಟನಾ? ಮೊನ್ನೆ ರಿಂಗ್ ಹಿಡ್ಕೊಂಬಂದಿದ್ದೆ, ಇವತ್ತು ಪುಕ್ಕ ಹಿಡ್ಕೊಂಬಂದ್ಯಾ? ಯಾರ್ದು ಪುಕ್ಕ ಅದು? ಅಲ್ಲಿ ಬಿದ್ದಿತ್ತಾ?
ಸರ್.
ಸರಿ, ಸಣ್ಣ ತೋರ್ಸು ಒಂದ್ಸರಿ. ಆ ಬಾ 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 ಸಾ ಬ್ಯಾಕ್ ಹೋಗಮ್ಮ. ಖುಷಿ ಆಯ್ತಾ?
Yes.
ಚೆನ್ನಾಗೈತಾ?
Yes.
ಇಷ್ಟ ಆಯ್ತಾ?
Yes.
Ready? ಹೇಳಪ್ಪ.
ನಮ್ದು ಯಾಕೋ
ಹರಿಯಾನ್, ಏನಮ್ಮ ಅದು?
ಸಣ್ಣ.
ಯಾರ್ದು?
ನನ್ನದು.
ನಿನ್ನ ಸಣ್ಣ. ಹೌದಾ? ಹೆಂಗ್ ಹೆಂಗ್ ಮಾಡಿದೆ?
ಕಲರ್ಸಿಂದ ಮಾಡಿದೆ.
ಹೌದಾ? ಯಾರು ಹೇಳ್ಕೊಟ್ಟಿದ್ದಾರು?
ಚಂದು ಅಕ್ಕ.
ಹೌದಾ? ಚೆನ್ನಾಗಿ ಹೇಳ್ಕೊಟ್ರ? ಖುಷಿ ಆಯ್ತಾ? ಸರಿನಾ? ಈಗ ಇವರು ಅಣ್ಣರಿಗೆ ಮಾತಾಡ್ಸೋಣ. ಅಪ್ಪ, ಹಾಂ ನೋಡ್ರಪ್ಪ, ಇಲ್ಲಿದೆ ಇವಾಗ ಡಿಫ್ರೆಂಟ್ ಆಗಿರೋದು. ನೀಟಾಗಿ ತೋರ್ಸಪ್ಪ ತಮ್ಮ. ಏ ಮಕ ತೋರ್ಸು ನಿನ್ ಫಸ್ಟು, ಹಿಂಗೆ ಕೆಳ ಹಿಡ್ಕೊಳ್ಳು. ಹಾಂ, ಬೆಂಡ್ ಮಾಡೋದು ಹೇಳಿದ್ನಲ್ಲ, ಹಂಗೆ ಹಿಡ್ಕ. ಏನಪ್ಪ ಅದ್ರ ಹೆಸರು?
ಡೈನೋಸರ್.
ಅದ್ರ ಹೇಳಂಗೆ ಹೇಳ್ಬೇಕು ನೀನು, ನೀನು ಹೇಳೋದಲ್ಲ, ಅದ್ರ ಅದು ಅದ್ರ ಕೈಯಿಂದ ಹೇಳ್ಸು. ಏನದ್ರ ಹೆಸರು?
ಡೈನೋಸರ್.
ಎಲ್ಲಿತ್ತದು
ನೀವು ಹೇಳ್ಬೇಕು, ನಾವು ವೇಸ್ಟ್ ಸಾಕ್ತಿದ್ದ ಎಲ್ಲಾರು ನಮ್ ಕರಿತಾ
ಹೇಳು.
ಬೇರೆ ದೇಶದಲ್ಲಿ.
ಬೇರೆ ದೇಶದಿಂದ ಬಂತ? ಯಾವತ್ತು ಬಂತು?
ಹಾ, ನಿನ್ನೆ ಬಂತು.
ಯಾವತ್ತು ಬಂತು? ನಿನ್ನೆ ಬಂತ? ಇವತ್ತು ಡೈರೆಕ್ಟ್ ನಿನ್ನ ಕೈ ಸೇರ್ತಾ?
ಹ್ಞೂ.
ಹೌದಾ? ಹ್ಞೂ, ಸರಿಯಪ್ಪ. ನಿನ್ನ ಹೆಸರೇನು?
ತನ್ಮಯಿ.
ತನ್ಮಯ್. ಏನಮ್ಮ ಅದು?
ಇದು ಟಿ ರೆಕ್ಸ್.
ಹಿಂಗೆ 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 ತೋರಿಸು, ಜನರಿಗೆ ಕಾಣ್ಬೇಕು ಆಡಿಯನ್ಸ್ಗೆ. ಹಾಂ, ಯಾರ ಹೆಸರು? ಏನದ್ರ ಹೆಸರು?
ಟಿ ರೆಕ್ಸ್.
ಯಾಕ ಟ್ವಿಸ್ಟ್ ಆಗಿದೆಯಲ್ಲ, ಯಾಕ ಟ್ವಿಸ್ಟ್ ಮಾಡ್ಬಿಟ್ಟಿದ್ಯಾ? ಏನು ಹೆಸರು? ಹೆಸರು ಹೆಸರು ಹೇಳು.
T Rex.
Tea rice. ಮಮ್ಮು ಮಮ್ಮು.
ಅಲ್ಲ, ಟಿ ರೆಕ್ಸ್ ಆರ್ ಎಕ್ಸ್.
ಹೌದಾ? ಸರಿಯಪ್ಪ.
ಇಲ್ಲಿದ್ದಾರೆ ನೋಡಿ ಇಬ್ರು.
ಹಾಂ, ಇಲ್ಲಿದೆ ನೋಡಿ. ಹಾಂ, ಹೇಳಪ್ಪ.
ಚಿಕನ್ ಚಿಕನ್ ಹೆಸರು ಕಣ್ಣು.
ಹ್ಞೂ,
ನನ್ನ ನನ್ನನ್ನು ತಯಾರಿಸಿದ್ದು ಸೃಷ್ಟಿ ಅಕ್ಕ. ಮತ್ತೆ ನನ್ನ ಫ್ರೆಂಡ್ ಇದ್ದಾಳೆ, ಅವಳನ್ನು ನೋಡಿ.
ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಶಾನ್ ಅಂತ. ನನ್ನನ್ನು ತಯಾರಿಸಿದ್ದು ಶ್ರಾವಣಿ ಅಕ್ಕ ಅಂತ. ನಾನು ವೇಸ್ಟ್ ಸಾಕ್ಸ್ ಇಂದ ಆಗಿದ್ದೀನಿ. ನನ್ನ ಬಾಯಿ ರೆಡ್ ಕಲರ್ ಇದೆ ನೋಡಿ ನೋಡಿ, ನಾನು ಕ್ಯೂಟ್ ಆಗಿದ್ದೀನಿ. ಹಾಯ್, ನಮ್ಮ ಸರ್ ಇದನ್ನ ಹೇಳ್ಕೊಟ್ಟಿದ್ದಾರೆ, ಅದು ವೇಸ್ಟ್ ಸಾಕ್ಸ್ ಇಂದ.
ಹೆಂಗೆ ಅನಿಸ್ತು ವರ್ಕ್ ಮಾಡಿ ಇವತ್ತು?
ತುಂಬಾ ಚೆನ್ನಾಗಿತ್ತು.
ಹೌದಾ, ಖುಷಿ ಆಯ್ತು?
ಆಮೇಲೆ ನಾವಿಬ್ರು ಬೆಸ್ಟ್ ಫ್ರೆಂಡ್ಸ್.
ಹಾಂ, ಬೆಸ್ಟ್ ಹಂಗೆಲ್ಲ ಬೆಸ್ಟ್ ಫ್ರೆಂಡ್ ಪಕ್ಕ ಪಕ್ಕ ಇಡ್ಬೇಕು ಹಿಂಗೆ.
ನಾವಿಬ್ರು ಬೆಸ್ಟ್ ಫ್ರೆಂಡ್ಸ್. ಹಿಂಗೆ ನಾವಿಬ್ರು ಬೆಸ್ಟ್ ಫ್ರೆಂಡ್ಸ್.
ಹಾಂ, ಹಂಗೆ. ಹಾಂ ಹಂಗೆ.
ಹಾಯ್ ಕಣ್ಣು.
ಹಾಯ್ ಶನ್ನು ಶಾನ್.
ಅವೆರಡ್ರಲ್ಲ ಅವೆರಡು.
Okay, bye.
ಇಲ್ಲಿ ನೋಡಿ ಡೈನೋಸರ್ ಏನು ಮಾಡ್ತಿದ್ದಾರೆ ಅಂತ.
ಅಂದ್ಬಿಟ್ಟೆ.
ಏ ವರ್ಕ್ ಮಾಡಿ ಖುಷಿ ಆಯ್ತಪ್ಪ? ತುಂಬ ಖುಷಿ ಆಯ್ತು. ತೋರ್ಸೋದು ಮುಖ ಅನ್ನೋ ಸರಿ. ಹಾಂ, ಚೆನ್ನಾಗಿದೆ ಕಣ, ಡಿಫ್ರೆಂಟ್ ಡಿಫ್ರೆಂಟ್ ಕಣ್ಣು ಕಣ. ಇದು ಕಿವಿ ಒಂದು ಕಡೆ ತಿರ್ಕೊಂಡ್ಬಿಟ್ಟಿದೆ, ಕಣ್ಣು ಕಡೆ ತಿರ್ಕೊಂಡಿದ್ದೆ.
ಸರ್, ನೀವೇ ಮಾಡಿದ್ದು sir ಇದು.
Bye bye friends.
ಆ ಫ್ರೆಂಡ್ಸ್, ಆ ವರ್ಕ್ ಎಲ್ಲ ನೋಡಿದ್ರಿ ಸಮ್ಮರ್ ಕ್ಯಾಂಪ್ ಮಕ್ಕಳದು. ಅದರಲ್ಲಿ ಪಪೆಟ್ ಮಾಡಿದ್ರು, ಅದು ನೋಡಿದ್ರಿ ಹೇಗಿತ್ತಂತ ಹೇಳಿ. ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ ಹೇಗಿತ್ತಂತ. ನಿಮ್ಮ ಕಾಮೆಂಟ್ ಮಕ್ಕಳಿಗೆ ತುಂಬ ಇಂಪ್ರೆಸ್ ಇರುತ್ತೆ, ಮತ್ತೆ ಅದನ್ನು ಮಾಡ್ತಾರಂತ. Okay friends, bye.
Bye friends. Bye
ಹಾಂ, ಏನೇನು ಸರಿ.